ಕಾರ್ಮಿಕರ ದಿನಾಚರಣೆ ಮಾಡಿದ್ರೆ ಇವತ್ತು
ನಾವು ನಮ್ಮ ಹೆಸರು ಶಂಕರ್ ಅಂತ, ಪ್ರಧಾನ ಕಾರ್ಯದರ್ಶಿ, ಕಾಂಗ್ರೆಸ್ ಕಾರ್ಮಿಕರ ವಿಭಾಗದಿಂದ ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿ ಆಗಿದ್ವಿ. ಆ, ಈ ಕಾರ್ಯಕ್ರಮ ಬಂದು ಎಸ್ ಟಿ ಸೋಮಶೇಖರ್ ಸಾಹೇಬ್ರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬಡವರಿಗೆ, ಆಟೋ ಡ್ರೈವರ್ಗೆ ಯೂನಿಫಾರಮು ಹಾಗೂ ಬೀದಿ ಬೀದಿ ವ್ಯಾಪಾರಿಗಳಿಗೆ ಕೊಡೆಯ ವಿತರಣೆ ಮಾಡ್ತಾ ಇದ್ದೀವಿ. ಹಂಗೇನೆ ತುಂಬ ಬಡವರಿಗೆ ಇದು
ಕಂಬಳಿ ಕಂಬಳಿ
ಕಂಬಳಿ ವಿತರಣೆ ಮಾಡ್ತಾ ಇದ್ದೀವಿ. ಇದು ಎಸ್ ಟಿ ಸೋಮಶೇಖರ್ ನೇತೃತ್ವದಲ್ಲಿ, ಸಾಹೇಬ್ರ ನೇತೃತ್ವದಲ್ಲೇ ಇದು ನಿಭಾಯಿಸ್ತಾ ಇರೋದ್ರಿಂದ ಯಶಸ್ವಿ ಕಾರ್ಮಿಕರಿಗೆ ಗುರುತಿಸ್ತಾ ಇದ್ದೀವಿ.
ಅಂದ್ರೆ ಬಡವರು ಕಾರ್ಮಿಕರನ್ನು ಗುರುತಿಸಿ ಮಾಡ್ತಾ ಇದ್ದಾರೆ. ಅವ್ರ ಮಕ್ಕಳು ಶಿಕ್ಷಣಕ್ಕೆ ಏನಾದ್ರು ಪ್ಲಾನ್ ಮಾಡ್ತೀರಾ ಮಕ್ಕಳಿಗೆ?
ಮುಂದಕ್ಕೆ ಕಾರ್ಯಕ್ರಮಗಳು ಹಲವಾರು ಯೋಜನೆಗಳನ್ನ ನಾವು ರೂಪಿಸ್ಕೊಂಡಿದ್ದೀವಿ. ಕಾರ್ಮಿಕರಿಗೆ ಏನೇನು ಸವಲತ್ತು ಸಿಗಬೇಕು ಸರ್ಕಾರದಿಂದ ಆಗಲಿ, ಪಾಲಿಕೆ ವತಿಯಿಂದ ಆಗಲಿ, ಆ ಸವಲತ್ತುಗಳನ್ನ ಸಿಗೋ ಥರ ನಾವು ಮುಂದಕ್ಕೆ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡ್ಕೊಂಬರ್ತೀವಿ. ಹಾಗೇನೆ ನಮ್ಮ ಕ್ಷೇತ್ರದ ಎಸ್ ಟಿ ಸೋಮಶೇಖರ್ ಸಾಹೇಬರು ಆಶೀರ್ವಾದದಿಂದ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಸಾರ್ವಜನಿಕರಿಗೂ ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಬಂದಿರೋದ್ರಿಂದ ಶುಭಾಶಯ ಕೊಡ್ತೀನಿ.
Thank you sir, ಧನ್ಯವಾದ. ಕಾರ್ಮಿಕರ ಸಮಾವೇಶ ಮಾಡಿದ್ರೆ ಏನು ಉದ್ದೇಶ ಇದು ಮಾಡ್ತಾ ಇರೋದು?
ಸರ್, ಕಾರ್ಮಿಕರ ದಿನಾಚರಣೆಗೆ ನಾವು ಕಾರ್ಯಕ್ರಮ ಮಾಡಬೇಕಾಯ್ತು. ಈ ನಮ್ಮ ಈ ಪುಲಾಮ ಇದರಿಂದ ಸ್ವಲ್ಪ ತಡ ಆಗಿ ನಾವು ಹೋದವಾರ ಇಕ್ಬೇಕಾಯ್ತು. ಹೋದವಾರ ಸ್ವಲ್ಪ ಸಾಹೇಬರು ಸ್ಕೂಲ್ ಕಾಲೇಜು ಸ್ವಲ್ಪ ಯಾವುದೋ ಉದ್ಘಾಟನೆ ಬ್ಯುಸಿ ಇದ್ರು. ಅದಕ್ಕೆ ಹದಿನೈದನೇ ತಾರೀಕು ಫಿಕ್ಸ್ ಮಾಡಿ ನಾವು ಜನರಿಗೆ ಇದೆ ಕೊಡಬೇಕಂತ ನಾವು ಭಾಳ ಒಂದು ಇತಿಹಾಸ ಇತ್ತು, ಅದನ್ನು ನಾವು ಮಾಡಿದ್ವಿ. ಎಲ್ಲ ದೇವರ ಆಶೀರ್ವಾದ, ಜನ ಆಶೀರ್ವಾದ, ನಮ್ಮ ಸಾಹೇಬ್ರ ಆಶೀರ್ವಾದದಿಂದ ನಾವು ಮಾಡಿದ್ವಿ.
ಎಷ್ಟು ಮಂದಿ ಕೊಟ್ಟು ಕೊಡ್ತಾ ಇದ್ರಿ? ಏನೆಲ್ಲ ಕೊಡ್ತಾ ಇದ್ರಿ?
ಐನೂರು ಜನಕ್ಕೆ ಕಂಬಳಿ, ಐವ ಐವತ್ತು ಜನಕ್ಕೆ ಕಾಕಿ ಶರ್ಟು, ಐವತ್ತು ಜನಕ್ಕೆ ಛತ್ರಿ, ಬೀದಿ ವ್ಯಾಪಾರದವ್ರಿಗೆ.
ಐನೂರು ಜನಕ್ಕೆ ಕೊಡ್ತಾ ಇದ್ದೀವಿ. ಐನೂರು ಜನ
ಕೊಡ್ತಾ ಬೀ ಎಲ್ಲ ಬೀದಿ ವ್ಯಾಪಾರದವರು ಕೊಡ್ತಾ ಇದ್ದಾರೆ.
ಹಾಂ ಹಾಂ ಬೀದಿ ವ್ಯಾಪಾರದವ್ರು ಕಾಕಿ ಶರ್ಟ್ ಅವ್ರಿಗೆ.
ಬೀದಿ ವ್ಯಾಪಾರಿಗಳಿಗೆ, ಆಟೋ ಚಾಲಕರಿಗೆ, ಮತ್ತೆ ಇದು ಇದು ಕೂಲಿ ಕೆಲಸ ಮಾಡೋರಿಗೆ, ಬೀದಿ ಬದಿ ವ್ಯಾಪಾರ ಮಾಡೋರಿಗೆ, ಹೋಟ್ಲ್ ಕೆಲಸ ಮಾಡೋರಿಗೆ, ಟೂ ವೀಲರ್ ಗ್ಯಾರೇಜ್ ಕೆಲಸ ಮಾಡೋರಿಗೆ, ಇವ್ರಿಗೆಲ್ಲ ಕಂಬಳಿ ವಿತರಣೆ ಮಾಡ್ತಾ ಇದ್ದೀವಿ.
ಹಾಂ.
ಎಸ್ ಟಿ ಸೋಮಶೇಖರ್ ಸಾಹೇಬ್ರ ನೇತೃತ್ವದಲ್ಲಿ ಐನೂರು ಜನಕ್ಕೆ ವಿತರಣೆ ಮಾಡಿದ್ದೀವಿ. ಬೆಳಿಗ್ಗೆಯಿಂದ ಈಗ ಆಲ್ರೆಡಿ ನಾನ್ನೂರು ಜನಕ್ಕಾಗಿದೆ. ಇನ್ನೂ ಒಂದು ಐನೂರು ಜನಕ್ಕೆ ಕೊಡೋದಕ್ಕೆ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದೀವಿ. ಇನ್ನೂ ಬರ್ತಾ ಇದೆ. ಇನ್ನೂ ಕೊಡುವಂಥದ್ದು ಸಾಹೇಬ್ರ ನೇತೃತ್ವದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ಇನ್ನೂ ನಡಿಬೇಕಂತೇಳಿ.
ಅಂತ ಪ್ರತಿ ವರ್ಷನೂ ಮಾಡ್ತಾ ಇದ್ದೀವಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಪ್ರತಿ ವರ್ಷ ಇದೆ, ಪ್ರಥಮ ವರ್ಷ ಪ್ರಥಮ ವರ್ಷ ಇದೆ. N, ಶಂಕರ್ ಅವರು ಮತ್ತು ಡಾಕ್ಟರ್ ಎಚ್ ವೆಂಕಟೇಶ್ ಅವರು, ನಾವು, ಆಮೇಲೆ ವಿ ವೆಂಕಟಾಚಲಪತಿ ಅವರು ನಮ್ಮ ನೇತೃತ್ವದಲ್ಲಿ ಸಾಹೇಬರ ಮುಖಾಂತರ ನಾವು ವಿತರಣೆ ಮಾಡ್ತಾ ಇದ್ದೀವಿ.
ಸರ್, ಈಗ ಭವಿಷ್ಯದಲ್ಲಿ ಕಾರ್ಮಿಕರಿಗಾಗಿ ಏನಾದ್ರು ಒಂದು ಯೋಜನೆ ಮಾಡ್ತಾ ಇದ್ದೀವಿ?
ಮಾಡ್ತೀವಿ.
ಹಾಂ.
ಕಾರ್ಮಿಕರಿಗೆ ನಾವೇ ಗುರುತಿಸಿ ಇವತ್ತೇನು ಕಾರ್ಯಕ್ರಮ ಮಾಡಿದ್ದೀವೋ ಇದೇ ರೀತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಕಾರ್ಯಕ್ರಮ ನಾವು ಜೋರ ಮಾಡ್ತೀವಿ. ಎರಡು ಸಾವಿರ ಜನಕ್ಕೆ ನಾವು ಆಟದ ಮೈದಾನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಂತ ಇದ್ದೀವಿ ನಾವು.
ಅಲ್ಲ, ಅವ್ರ ಮಕ್ಕಳಿಗೆ ಶಿಕ್ಷಣಕ್ಕೆ ಏನಾದ್ರು ಹೆಲ್ಪ್ ಮಾಡ್ತೀರಾ?
ಶಿಕ್ಷಣಕ್ಕೂ ಮಾಡ್ತೀವಿ, ಮತ್ತು ಆರ್ಥಿಕ ಸೌಲಭ್ಯ ಏನಿದೆ, ಸರ್ಕಾರದಿಂದ ಏನೇನು ಬರಬೇಕು ಸವಲತ್ತುಗಳು ಅದನ್ನೆಲ್ಲ ಕೊಡಿಸೋಂಥ ಕೆಲಸಗಳೆಲ್ಲ ಮಾಡ್ತೀವಿ. ಸಾಹೇಬರ ಗಮನಕ್ಕೂ ತರ್ತೀವಿ, ಆಮೇಲೆ ಬಿ ಬಿ ಎಂ ಪಿ ಅಧಿಕಾರಿಗಳು ತರ್ತೀವಿ, ಸೋಷಲ್ ವೆಲ್ಫೇರಿಂದ ಏನು ಬರಬೇಕು ಅದನ್ನೆಲ್ಲ ತರಿಸ್ತೀವಿ. ಇಡೀ ಜನತೆಗೆ ನಾವೇ ಅವರು ಎಲ್ಲೆಲ್ಲಿ ಅಂಗಡಿಗಳಿದ್ದಾವೆ, ಎಲ್ಲೆಲ್ಲಿ ಅವರು ಕೆಲಸ ಮಾಡ್ತಾರೆ ನಾವೇ ಹುಡ್ಕೊಂಡು ಹೋಗಿ, ನಾವೇ ಸ್ವತಃ ಹುಡ್ಕೊಂಡು ಹೋಗಿ ನಾವೇ ಅವ್ರಿಗೆ ಗುರುತಿಸಿ ಕೊಡುವಂಥ ಕೆಲಸಗಳು ನಾವು ಮಾಡ್ತಾ ಇದ್ದೀವಿ ನಾವು. N doctor H Venkatesh Honnaiah, Congress ಮುಖಂಡರು.
sir, ನಿಮ್ಮ ಹೆಸರು ಹೇಳಿ ಸರ್. ನಿಮ್ಮ thank you, ಧನ್ಯವಾದಗಳು. Okay, thank you.
Yeshwanthpur ವಿಧಾನಸಭಾ ಕ್ಷೇತ್ರದಲ್ಲಿ ಅದ್ಧೂರಿಯಾಗಿ N Shankar, ವೆಂಕಟಾಚಲಪತಿ, ಡಾಕ್ಟರ್ ವೆಂಕಟೇಶ್ ಹೊನ್ನಯ್ಯ ಅವರ ನೇತೃತ್ವದಲ್ಲಿ, ಸಾಹೇಬರ ಮುಖ ನೇತೃತ್ವದಲ್ಲಿ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮ ಬಲು ಜೋರಾಗಿ ಯಶಸ್ವಿಯಾಗಿದೆ ಅಂತೇಳಿ ಬಯಸ್ತಾ ಇದ್ದೇನೆ.
ಹಲೋ, ಇವರು ಅವ್ರಿಗೆ ಇಲ್ಲೇ ಇದೀವಿ, ಇಲ್ಲೇ ಇದೀವಿ ಇರಿ.
ಮತ್ತು ಬಂದಂಥ ಜನಗಳಿಗೆ ಕಂಬಳಿ ವಿತರಣೆ, ಆಟೋ ಚಾಲಕರಿಗೆ ಶರ್ಟ್ ವಿತರಣೆ, ಮತ್ತು ಛತ್ರಿ, ಅಂಬ್ರೆಲಾ, ಬೀದಿ ಬದಿ ವ್ಯಾಪಾರಿಗಳು ಇಷ್ಟು ಕೊಟ್ಟು ನಾವು ಅವ್ರು ತುಂಬ ಹೃದಯವನ್ನು ನಾವು ಪಡ್ಕೊಂಡಿದ್ದೀವಿ.
ಹಾಂ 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 ಮಾಡ್ತೇನೆ ರೀ. ಅಲ್ಲ, ಒಂದು ಇದು ಲೈನ್ ಮಾಡಿಲ್ಲ.
ಅದೇ ರೀತಿ ಸಾಹೇಬರ ನೇತೃತ್ವದಲ್ಲಿ ಇನ್ನೂ ಹೆಚ್ಚೆಚ್ಚು ರೀತಿಯಲ್ಲಿ ಎರಡು ಸಾವಿರ ಜನಕ್ಕೆ ಆಟದ ಮೈದಾನದಲ್ಲಿ ಕಾರ್ಯಕ್ರಮ ಮಾಡಬೇಕಂತೇಳಿ ಅಂದ್ಕೊಂಡಿದ್ದೀವಿ. ಇದೇ ಸೋಮಶೇಖರ್ ಸಾಹೇಬರ ನೇತೃತ್ವದಲ್ಲೇ ಮಾಡ್ತಾ ಇದ್ದೀವಿ. ಅದಕ್ಕೂ ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ.
ನಿಮ್ಮ ಹೆಸರು ಹೇಳಿ ಸರ್.
ಜೈ ಕರ್ನಾಟಕ ಮಾತೆ. H Venkatesh Honnaiah, doctor H Venkatesh Honnaiah.
ಹೆಸರು ಹೇಳಿ. Okay okay.